ಐತಿಹಾಸಿಕ ಅಪಚಾರ ಮಾಡಬೇಡಿ ಅಂತ ನೀವು ಯಾರೋ ಹೇಳಿದ್ರಲ್ಲ, ಅವ್ರಿಗೆ ಬಕೆಟ್ ಹಿಡಿಯೋ ಕೆಲಸ ನಿಲ್ಲಿಸಿ ಅಂತ ನಾವು ಹೇಳ್ತಿದ್ದೀವಿ.
ಅಲ್ಲ ಅಲ್ಲ, ನೀವೇ ಹೇಳ್ತಾ ಇಲ್ವಲ್ಲ, ನೀವೇ ಹೇಳ್ತಾ ಇಲ್ವಲ್ಲ ಅವ್ರ ಹೆಸರನ್ನ ಹೇಳಿ.
ಒಂದು ಪಕ್ಷದ ನಿಲುವು, ಪಕ್ಷದ ಹೇಳ್ತಿದ್ದೀರಲ್ಲ. ನಿನ್ನೆ ಯಾರು ನೀವು ಕೇಳಿದ್ರಿ, ಪ್ರತಾಪ್ ಸಿಂಹ ಬಕೆಟ್ ಹಿಡಿಯೋದನ್ನ ಸ್ವಲ್ಪ ನಿಲ್ಲಿಸ್ಲಿ, ನಿಲ್ಲಿಸ್ಬೇಕು. ಪಕ್ಷದ ಸಿದ್ಧಾಂತ ತತ್ವದ ವಿರುದ್ಧ ಪಕ್ಷದ ನಿಲುವಿನಿಂದ ಹೊರಗಡೆ ಹೋದ್ರೆ ಅದು ಪಕ್ಷದ ವರಿಷ್ಠರು ಗಮನಿಸ್ತಿರ್ತಾರೆ ಅಂತಕ್ಕಂಥದ್ದು ಕೂಡ ಇರಲಿ. ಇವ್ರು ನಾನ್ ಮಾಡಿದೆ ನಾನ್ ಮಾಡಿದೆ ಪ್ರತಿಯೊಂದು ಅಂತಾರಲ್ಲ, ಮಹಾರಾಜರು ಏನ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಮೋದಿಯವರೇನು ಮಾಡ್ಲಿಲ್ವಾ? ನೀವೆಲ್ಲರೂ ಮೋದಿಯವ್ರ ಹೆಸರು ಹೇಳಿದ್ದೀರೇನ? ನಾನ್ ಮಾಡಿದೆ ನಾನ್ ಮಾಡಿದೆ ನಾನ್ ಮಾಡಿದೆ ಹಂಗಾರೆ ಮೋದಿಯವರೇನು ಮಾಡ್ಲಿಲ್ವಾ? ಮೋದಿಯವ್ರು ಮಾಡಿರೋದನ್ನ ರೆಪ್ರೆಸೆಂಟ್ ಮಾಡಿದ್ದೀರಿ ಅಷ್ಟೇ ನೀವು. ಮೈಸೂರು ಮಹಾರಾಜರ ಕೊಡುಗೆಗಳನ್ನ ನೀವು ಪ್ರಶ್ನೆ ಮಾಡೋದಾದ್ರೆ ಎಷ್ಟು ಇಡಬೇಕು ಎಷ್ಟು ಇಡಬೇಕಂದ್ರೆ ಇನ್ನು ಶತಶತಮಾನ ಹೋದ್ರೂ ಮೈಸೂರು ಮಹಾರಾಜರ ಹೆಸರು ಇಡ್ತಾನೆ ಹೋಗ್ಬೇಕು. ಅಷ್ಟು ಋಣ ಇದೆ ಮೈಸೂರು ಮೇಲೆ. ಮೊದಲು ನಾವು ಮೈಸೂರಿನಿಂದ ಮೈಸೂರಲ್ಲಿ ಬಂದು ಇವರು ಸಂಸದರಾಗಿದ್ದನ್ನ ನೆನಪಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಇವರು ಸಂಸದರಾದ್ರು, ಯಾರ ನೆಲದಲ್ಲಾದ್ರು ಅಂತ, ಯಾರಿಂದಾದ್ರು, ಯಾರ ನಾಮಬಲದಿಂದ ಆದ್ರು ಅಂತ.
ಅವರು ಹೇಳೋರು ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರೇ.
ಈಗ ಯಾರಿಗೆ ಬಕೆಟ್ ಹಿಡಿತಾ ಇದ್ದಾರೆ ಸರ್? ಸರ್,
ಹಿಂದೆ ಮುಖ್ಯಮಂತ್ರಿ ಅವ್ರ ಋಣದಲ್ಲವ್ರೆ ಅಂತ ಹೇಳಿದ್ರಲ್ಲ ಅವರು.
ಮುಂದೆ ಯಾವರೇ ಹೇಳಿದ್ರಲ್ಲ ಹಿಂದೆ, ಸ್ವಾಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು KRS ನೀರು ಕುಡ್ದಿದ್ದೀರಿ, ಅವ್ರ ಯೂನಿವರ್ಸಿಟಿಲಿ ಓದಿದ್ದೀರಿ, ನೀವು ಮಹಾರಾಜರ ಬಗ್ಗೆ ಯಾಕೆ ವ್ಯಂಗ್ಯ ಮಾತಾಡ್ತೀರಿ ಅಂತ ಇವತ್ತು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಡಬಲ್ ಸ್ಟ್ಯಾಂಡರ್ಡ್ ವಿಡಿಯೋನ ಬಿಟ್ಟಿದ್ದಾರೆ ನೋಡಿ. ನಿಮಗೆ ಬೇಕಾ ನಾನು ಕಳಿಸ್ಕೊಡ್ತೀನಿ.
ಯಾರಿಗೆ ಬಕೆಟ್ ಹಿಡಿತಾ ಇದ್ದಾರೆ ಸರ್ ಅವರು?
ಯಾರು ಪರವಾಗಿ ಮಾತನಾಡಿದಾರೋ ಅವ್ರ ಬಕೆಟ್ ಹಿಡಿತಿದ್ದಾರೆ.
ಅದರ
ಬಕೆಟ್ ಸ್ಟೇಟ್ಮೆಂಟ್ ಪ್ರತಾಪ್ ಸಿಂಹ.
ಅಗತ್ಯತೆ ಏನಿದೆ ಅಂತ, ಅವ್ರಿಗೆ ಅಗತ್ಯತೆ ಏನಿದೆ ಅದು ಹಂಗಂದ್ರೆ?
ಗೊತ್ತಿಲ್ಲ, ರಾಜಕಾರಣ ಇರ್ಬೋದು, ಓಲೈಕೆ ಇರ್ಬೋದು, ಯಾರಿಗ್ ಗೊತ್ತು?
ಅಲ್ಲಿಗೆ ನಿಮ್ಮ ಪಾರ್ಟಿಲಿ ಟಾಪಲ್ಲಿರೋರು ಕಿತ್ತಾಡ್ತಾ ಇದ್ದಾರೆ, ನೀವು ಲೋಕಲ್ ಟಾಪಲ್ಲಿರೋರು.
ಏನು ಕಿತ್ತಾಡ್ತಿಲ್ಲ. ಇದು ಮೈಸೂರು ನೋಡಿ ಸರ್, ಇದು ಪಕ್ಷ, ಇದು ಪಕ್ಷದ ನಿಲುವು ಅಷ್ಟೇ.
ಒಂದೇ ನಿಮಿಷ ರಘು ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ ಸೆಕೆಂಡ್ ಸರ್. ಮೇಲ್ ಕೂತಿರೋರ್ಗಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಡಿಫ್ರೆನ್ಸ್ಗಳು. ಇಲ್ಲಿ ಹೆಸರಿನ ವಿಚಾರದಲ್ಲಿ ಕಾಂಗ್ರೆಸ್ ಅವ್ರಿಗಿಂತಲೂ ಬಿಜೆಪಿ ಅವ್ರದ್ದೇ ಜಾಸ್ತಿ ಆಗ್ಬಿಟ್ಟಿದೆಲ್ಲ
ಇಲ್ಲಿ ನಾವು ಇವತ್ತು ಕರೆದಿದ್ದು
ಚಟಾಪಟಿಗಳು.
ರಾಜ್ಯಾಧ್ಯಕ್ಷ ಸ್ಟೇಟ್ಮೆಂಟ್ ಮಾಡೋರೆ.
ಒಂದು ನಿಮಿಷ, ಈಗ ನಾವು ಇವತ್ತು ಕರೆದದ್ದು ಪ್ರತಾಪ್ ಸಿಂಹ ಹೇಳಿಕೆಗೆ ಕೌಂಟರ್ ಕೊಡ್ಲಿಕ್ಕಲ್ಲ. ಪ್ರಿನ್ಸಸ್ ರಸ್ತೆಯನ್ನ ಚಾರಿತ್ರಿಕ ಅಪಚಾರ ಮಾಡಬೇಡಿ ಅಂತ ಸಿದ್ದರಾಮಯ್ಯನವರಿಗೆ ಕರೆ ಕೊಡ್ಲಿಕ್ಕೆ ಕೊಟ್ಟಿದ್ದು.
ಅಲ್ಲ, ಯಾಕೆಂದ್ರೆ ಕಾಂಗ್ರೆಸ್ ಅವ್ರಿಗಿಂತಲೂ ಜಸ್ಟಿಫಿಕೇಶನ್ ಮಾಡಿದವರೇ.
ಅವ್ರೇನೋ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಅದು ಪಕ್ಷದ ಭಿನ್ನಾಭಿಪ್ರಾಯ ಅಲ್ಲ. ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಇವ್ರು ಹೇಳ್ದಂಗೆ. ಆದ್ರೆ ಅಂತ.